ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದೊಂದಿಷ್ಟು ಸೈಡ್ ಫಿಟ್ಟಿಂಗ್ ಮಾಡೋದಿತ್ತು ಡ್ರೆಸ್ಸು. ಇದು ನೋಡ್ತಿರ್ಬೋದು, ದೊಡ್ಡದಾಗಿದೆ ಡ್ರೆಸ್ಸು. ಇದನ್ನು ಸ್ವಲ್ಪ ಸೈಡ್ ಫಿಟ್ಟಿಂಗ್ ಮಾಡಬೇಕು. ಇದು ಬ್ಲೌಸ್ಗೆ ಸ್ವಲ್ಪ ಜಿಪ್ ಏನೋ ಬಿಚ್ಕೊಳ್ತಾ ಇದೆ ಅಂತೆ, ಹಾಗಾಗಿ ಅದು ಸ್ವಲ್ಪ ಬಟನ್ ಹಾಕಬೇಕು. ಇದು ಲೆಹಂಗಾ ನೋಡ್ತಾ ಇರ್ಬೋದು. ಏನಪ್ಪ ಅಂತಂದರೆ ಸೊಂಟ ಅದು ಫುಲ್ ದೊಡ್ಡದಾಗುತ್ತೆ, ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ. ನಾವು ಟೈಟ್ ಕಟ್ಕೊಂಡ್ರೆ ಚಿಕ್ಕ ಮಕ್ಕಳಿಗೆ ಆದರೆ ಕಷ್ಟ ಆಗುತ್ತೆ. ಒಂದೇ ಮೆಜರ್ಮೆಂಟ್ ಬರೋಲ್ಲ, ಸ್ವಲ್ಪ ದೊಡ್ಡದಾಗೆ ಬರುತ್ತೆ. ಅವ್ರಿಗೆ ಬೇಕಾಗಿರೋದು ಇಷ್ಟು ಬೇಕು, ಇಷ್ಟನ್ನು ತೆಗಿಬೇಕಂತ ಹೇಳಿದರೆ ಅದು ಹಂಗೆ ಇದ್ಬಿಟ್ಟು ಏನಾಗುತ್ತೆ ಅಂತಂದರೆ ನೆರಿಗೆ ಕರೆಕ್ಟಾಗಿ ಪ್ಲೇಟ್ ನೀಟಾಗಿ ಕುಂದ್ರಲ್ಲ, ಮತ್ತು ದಪ್ಪ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಇವಾಗೆಲ್ಲ ತೆಳ್ಳಗಿರೋ ಮಕ್ಕಳಿಗೆ ಆದರೆ ಈ ರೀತಿ ಕಷ್ಟ. ಹೈಟ್ ಇರ್ತಾರೆ ಬಟ್ಟು ಸೊಂಟ ಅಷ್ಟೊಂದು ಇರಲ್ಲಲ್ವ, ಹಾಗಾಗಿ ಸ್ವಲ್ಪ ಚಿಕ್ಕದು ಮಾಡಿಕೊಡಿ ಅಂತ ಹೇಳಿದರೆ. ಈ ಬ್ಲೌಸ್ ಬಂದುಬಿಟ್ಟು ಇದಕ್ಕೆ ಸ್ಟಿಚ್ ಮಾಡಿಕೊಡ್ಬೇಕು, ನಾಳೆ ಅಷ್ಟರಲ್ಲಿ ಕೊಡಬೇಕಂತೆ. ಏನಪ್ಪ ಅಂದರೆ ಅಳತೆ ಇಲ್ಲ ಇವ್ರದ್ದು, ಅವರು ಸುಮ್ಮನೆ ಬಾಡಿ ಮೆಜರ್ಮೆಂಟ್ ನೋಡಿ ನಾನು ಸ್ಟಿಚ್ ಮಾಡಬೇಕಂತೆ. ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅವ್ರು, ನಾನು ಅಳತೆ ಬ್ಲೌಸ್ ನನ್ನ ಕಡೆ ಇಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ಊರಿಂದ ಬರುವಂತ ಬಂದಿದ್ದಾರಂತೆ, ಅದಕ್ಕೋಸ್ಕರ ಸ್ವಲ್ಪ ಅರ್ಜೆಂಟಾಗಿ ಕೊಡಿ ಅಂತ ಹೇಳಿದರು. ಈ ಬ್ಲೌಸ್ ನಾನು ಸ್ಟಿಚಿಂಗ್ ಮಾಡಿದೆ, ಪ್ಲೇನ್ ಬ್ಲೌಸು. ಇದ್ರದ್ದು ಕಟ್ಟಿಂಗ್ ತೋರಿಸ್ತೀನಿ ಸ್ನೇಹಿತರೆ. ಎರಡು ಇದ್ದಾವೆ, ಏನಂತಂದರೆ ಬ್ಲ್ಯಾಕು ಮತ್ತು ಈ ಗ್ರೀನು. ನಲ್ವತ್ತೈದು ಸುತ್ತಳತೆ ಬ್ಲೌಸು. ನಲ್ವತ್ತೈದೇ ಸುತ್ತಳತೆಗೆ ನಾನು ಹೆಂಗೆ ತೊಗೊತೀನಿ ಅನ್ನೋದು ಅದ್ರ ಮೇಲೆ ಡಿಪೆಂಡು ತೋರಿಸ್ತೀನಿ ನಾನು. ಯಾಕಂತಂದರೆ ಎಲ್ಲರಿಗೂ ಒಂದೇ ಮೆಜರ್ಮೆಂಟ್ ಇರೋಲ್ಲ, ಅದಕ್ಕೋಸ್ಕರ ಒಬ್ಬೊಬ್ಬರಿಗೆ ಭುಜ ಚಿಕ್ಕದಿರುತ್ತೆ, ಮತ್ತು ಮತ್ತು ಚೆಸ್ಟು ಮತ್ತು ಸೊಂಟದ ಸುತ್ತಳತೆ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಇದು ಬ್ಲೌಸು. ಅದು ಆ ರೀತಿ ಇದೆ ಬ್ಲೌಸ್ ಬಂದುಬಿಟ್ಟು. ಅದು ಭುಜ ಚಿಕ್ಕದಾಗಿದೆ, ಸೊಂಟ ಮತ್ತು ಮತ್ತು ಕೆಳಗಡೆ ಫುಲ್ ದೊಡ್ಡದಾಗಿದೆ. ಇಲ್ಲಿ ನನಗೆ ಒಬ್ಬರು ಕಲಿಯೋದಕ್ಕೆ ಅಂತ ಬರ್ತಾರೆ ಸ್ಟೂಡೆಂಟು, ನೋಡ್ತಾ ಇರ್ಬೋದು. ಇವರು ಸ್ಲೀವ್ಸ್ ಕಟ್ಟಿಂಗ್ ಮಾಡಲಿಕ್ಕೆ ಹರಸಾಹಸ ಪಡ್ತಾಯಿದ್ದಾರೆ. ಅವ್ರು ನಾನು ತೋರಿಸ್ಕೊಟ್ಟಿದ್ದೀನಿ, ಅರ್ಥ ಆಗಿದೆ, ಬಟ್ ಶೇಪ್ ತೆಗಿಲಿಕ್ಕೆ ಇವ್ರಿಗೆ ಬರ್ತಾಯಿಲ್ಲ. ಎಷ್ಟು ಪೇಪರು ನೋಡ್ತಾ ಇರ್ಬೋದು, ಎಷ್ಟೊಂದು ಪೇಪರ್ಗಳನ್ನು ಈ ರೀತಿ ಮಾಡಿ ಹಾಕಿದ್ದಾರೆ. ಒಟ್ಟೆ ಸ್ಲೀವ್ಸ್ ಶೇಪ್ ತೆಗಿಲಿಕ್ಕೆ ಆಗಲೇ ಇಲ್ಲ. ನಾನು ಎಷ್ಟು ಬಿಡಿಸಿ ಹೇಳಿದ್ದೀನಿ, ಮಾರ್ಕ್ ಮಾಡಿ ತೋರಿಸಿದ್ದೀನಿ, ಡೌನಿಂಗ್ ಎಷ್ಟು ತೊಗೋಬೇಕು, ಲೆಂತ್ ಎಷ್ಟು ತೊಗೋಬೇಕಂತಲೂ ಹೇಳಿದ್ದೀನಿ. ಪೇಪರ್ ಹಾಕ್ಕೊಳ್ಳೋದಕ್ಕೂ ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಪೇಪರ್ ಹಾಕೋದಕ್ಕೂ ಸ್ವಲ್ಪ ಗೊತ್ತಾಗ್ತಿಲ್ಲ ಆ ರೀತಿ. ಯಾಕಂದರೆ ಯಾವ ಕಡೆ ಕ್ಲೋಸು ಯಾವ ಕಡೆ ಓಪನ್ ಇಟ್ಕೋಬೇಕಂತನೂ ಗೊತ್ತಾಗ್ತಿಲ್ಲ. ಸ್ವಲ್ಪ ನಾನು ಆಲ್ರೆಡಿ ಎಷ್ಟೊಂದು ಸ್ಲೀವ್ಸ್ ಮಾರ್ಕ್ ಮಾಡಿ ತೋರಿಸಿದ್ದೀನಿ, ಅವರಿಗೆಲ್ಲ ಅರ್ಥ ಆಗಿದೆ, ಬಟ್ ಶೇಪ್ ತೆಗಿಲಿಕ್ಕೆ ಅವ್ರಿಗೆ ಸ್ವಲ್ಪ ಇದಾಗುತ್ತೆ. ಹಂಗಾಗಿ ಸ್ವಲ್ಪ ಕಷ್ಟಪಟ್ಟರು, ಆದರೂ ಫೈನಲಾಗಿ ಕಲಿತೇ ಬಿಟ್ಟರು. ಒಂದೇ ದಿನದಲ್ಲಿ ಶೇಪ್ ತೆಗಿಲಿಕ್ಕೆ ಕಲಿತೇ ಬಿಟ್ಟರು. ಇದೇ ಥರ ತೆಗಿಬೇಕಂತ ಹೇಳಿದೆ. ಅದು ಇದು ಸ್ವಲ್ಪ ಡೌನಿಂಗ್ ಕಡಿಮೆ ಆಯಿತು. ನಾನು ಆಮೇಲೆ ಬಿಡಿಸಿ ಹೇಳಿದೆ, ಇದು ಡೌನಿಂಗು ಸ್ವಲ್ಪ ಕಡಿಮೆ ಆಗಿದೆ ನೋಡು ಅಂತ.
ಟೇಪಲ್ಲಿ ತೊಗೊಂಡು ನೀವು ಅಳತೆ ಮಾಡಿಕೊಂಡು ಶೇಪನ್ನು ತೆಗೀರಿ, ಅವಾಗ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳಿದೆ. ಆಯಿತು ಅಕ್ಕ, ಹಂಗೆ ಮಾಡ್ತೀನಿ ಅಂತ ಹೇಳಿದೆ ಹೇಳಿದರು. ಸಿಕ್ಕಾಪಟ್ಟೆ ಕಲಿತರು ಶೇಪು ಅಂದರೆ ಕಲೀಲಿಕ್ಕೆ ಸ್ವಲ್ಪ ಕಷ್ಟಪಟ್ಟರು. ಇದು ಎಷ್ಟೊಂದು ಪೇಪರನ್ನು ವೇಸ್ಟ್ ಮಾಡ್ಕೊಂಡಿದ್ದಾರೆ ನೋಡ್ತಾ ಇರ್ಬೋದು. ಅಷ್ಟು ಪೇಪರನ್ನು ವೇಸ್ಟ್ ಮಾಡಿ ಲಾಸ್ಟಲ್ಲಿ ಕಲ್ತರು ನೋಡ್ತಾ ಇರ್ಬೋದು. ಫೈನಲಾಗಿ ಈ ರೀತಿ ಬಂತು. ತುಂಬ ಚೆನ್ನಾಗಿ ಮಾಡಿದರು, ಶೇಪ್ ಮಾತ್ರ ಸಖತ್ತಾಗಿ ಬಂತು. ಕಾಣಿಸ್ತಿದೆಯಲ್ವ, ಯಾವುದೇ ರೀತಿ ನಾಚ್ ಇದು ಕತ್ರಿ ರೀತಿ ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿ ಬಂದಿದೆ. ಇದೇ ರೀತಿ ಮಾಡಬೇಕು ಅಂದೆ. ಆವಾಗಿಂದ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಿಕೊಂಡ್ರು. ತುಂಬ ಚೆನ್ನಾಗಿ ಮಾಡಿದೆ, ನೋಡ್ತಾ ಇರ್ಬೋದು. ಇದೇ ರೀತಿ ಮಾಡಬೇಕು ಅಂತ ಹೇಳಿದೆ. ಏಕೆಂದರೆ ಬಾಡಿ ಬಾಡಿ ಲಂಗ ಹೊಲ್ದಿದ್ದಾರೆ ಮತ್ತು ಫ್ರಾಕ್ ಹೊಲ್ದಿದ್ದಾರೆ. ತೋರಿಸ್ತೀನಿ ನಿಮಗೆ, ಫ್ರಾಕು ಸ್ಟಿಚಿಂಗ್ ಆಗಿದೆ. ನಾನು ಸ್ಟಾರ್ಟಿಂಗು ಪೇಪರಲ್ಲೇ ಕಟ್ ಮಾಡಿ ಪೇಪರಲ್ಲೇ ಹೊಲ್ದಿರುವಂಥ ಫ್ರಾಕ್ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಸ್ಟಿಚಿಂಗ್ ಮಾಡಿದ್ದಾರೆ, ಪೇಪರಲ್ಲೇ ಹೊಲ್ದಿರುವಂಥದ್ದು, ಅದು ಕೈಲಿಂದನೇ. ನಾನು ಸ್ಟಾರ್ಟಿಂಗು ಕೈಲಿಂದ ಫ್ರಾಕು ಮತ್ತು ಬಾಡಿ ಲಂಗ ಎಲ್ಲನೂ ಸೂಜಿ ದಾರ ತೊಗೊಂಡು ಕೈಲಿಂದ ಹೇಳ್ಕೊಡ್ತೀನಿ. ಆ ಥರ ಹೊಲಿದ್ರೆ ಅವ್ರ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಅಂತಂದ್ಬಿಟ್ಟು, ಹಾಗಾಗಿ ಫಸ್ಟು ಕೈಲಿಂದ ಹೊಲಿಸ್ತೀನಿ, ಅದು ಆದಮೇಲೆ ಮಿಷಿನ್ ಮೇಲೆ ಕೂರಿಸ್ತೀನಿ ಸ್ನೇಹಿತರೆ. ಇವ್ರದ್ದು ಮನೇಲಿ ಮಿಷಿನ್ ಇದೆ, ಬಟ್ ನನ್ನ ಕಡೆ ಬಂದಾಗ ಕೈಲಿಂದ ಜಾಸ್ತಿ ನಾನು ಪ್ರಾಕ್ಟೀಸ್ ಮಾಡಿಸೋದು. ನೋಡ್ತಾ ಇರ್ಬೋದು, ಈ ರೀತಿ ಶೇಪನ್ನು ತೆಗೆದಿದ್ದಾರೆ. ಚಿಕ್ಕ ಚಿಕ್ಕದಾಗಿ ಅವ್ರಿಗೆ ನೋಡ್ತಾ ಇರ್ಬೋದು ಯಾವ ರೀತಿ ತೆಗೆದ್ರು ಅಂತ. ಚೆನ್ನಾಗೇ ಮಾಡ್ತಾಯಿದ್ದಾರೆ, ಕಾಣಿಸ್ತಿದೆಯಲ್ವ. ಎಷ್ಟೊಂದು ಶೇಪ್ಗಳನ್ನು ತೆಗೆದು ಆ ಸ್ಲೀವ್ಸ್ ಎಲ್ಲ ಕಟ್ಟಿಂಗ್ ಎಲ್ಲ ಮಾಡಿದರು, ಮೆಜರ್ಮೆಂಟು ನೋಡ್ಕೊಂಡು ನೋಡಿಕೊಂಡು. ಇದೆಲ್ಲ ಹಂಗೆ ಇಟ್ಕೋ, ನೆನಪು ಉಳಿಯುತ್ತೆ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಾಟನ್ ಬಟ್ಟೆಲಿ ಹೊಲ್ ಹೊಲ್ದಿರುವಂಥ ಒಂದು ಫ್ರಾಕು ಸ್ನೇಹಿತರೆ. ಇಲ್ಲಿ ನೋಡಿ, ಬಂದು ಬಂತು ಅಂದರೆ ಆಯಿತು, ಇನ್ನು ಮಾಡಿ ಮಾಡಿ ನನಗೆ ತೋರಿಸ್ತಿದೆ, ಇದು ಕರೆಕ್ಟ್ ಬಂತಾ, ಇದು ಕರೆಕ್ಟ್ ಬಂತಾ, ಅದು ಕರೆಕ್ಟ್ ಬಂತಾ ಅಂತ. ಬಟ್ ಎಲ್ಲ ಪರ್ಫೆಕ್ಟಾಗಿ ಕಲಿತರು. ಇದು ಫ್ರಾಕು ಕೈಲಿಂದ ಫಸ್ಟ್ ಕೈಲಿಂದ ಹೊಲ್ದಿದ್ರು, ಅದಾದಮೇಲೆ ಮಿಷಿನಲ್ಲಿ ಹೊಲ್ದಿರುವಂಥದ್ದು ಇದು. ನೋಡ್ತಿರ್ಬೋದು ಈ ರೀತಿಯಾಗಿ. ಅದಕ್ಕೆ ಅಲ್ಲಿ ಸ್ಲೀವ್ಸ್ ನೋಡಿ ಅವರೇ ಕಟ್ ಮಾಡ್ಕೊಂಡಿರೋವಂಥದ್ದು ಸ್ಲೀವ್ಸ್, ಅದು ಆ ರೀತಿ ಬಂದಿದೆ. ನಾನಿನ್ನೂ ಸ್ಲೀವ್ಸ್ ಅವ್ರಿಗಿನ್ನೂ ಹೇಳ್ಕೊಟ್ಟಿರಲಿಲ್ಲ. ನಾನು ಈ ಫ್ರಾಕ್ ನೋಡಿ ಆದಮೇಲೆ ಇವರಿಗೆ ಸ್ಲೀವ್ಸ್ ಕಟ್ಟಿಂಗ್ ಈ ರೀತಿ ಅಲ್ಲ, ಈ ರೀತಿ ಮಾಡಬೇಕಂತ ಹೇಳ್ಕೊಟ್ಟಾಗ ಆವಾಗ ಪ್ರಾಕ್ಟೀಸ್ ಮಾಡಲಿಕ್ಕೆ ಕೂತ್ಕೊಂಡ್ರು. ಇಲ್ಲಿ ಪೇಪರಲ್ಲಿ ನಾನು ಹೇಳ್ಕೊಟ್ಟಿದ್ದೆ, ಅವ್ರು ಇದೇ ರೀತಿ ಸ್ಟಿಚಿಂಗನ್ನು ಮಾಡಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಸ್ಟಿಚಿಂಗ್ ಮಾಡಿದ್ದಾರೆ ಅಂತ. ಚೆನ್ನಾಗೇ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಬಂದಾಗ ಈ ಒಂದು ಪೇಪರಲ್ಲಿ ಸ್ಟಿಚಿಂಗ್ ಮಾಡಿ ಮತ್ತು ಮಿಷನ್ನಿಂದೆಲ್ಲ ಸ್ನೇಹಿತರೆ, ಕೈಲಿಂದನೇ ಹೊಲ್ದಿರೋವಂಥದ್ದು. ಇಲ್ಲಿ ಅವರೆಲ್ಲ ಓದು ಹೋಗಿ ಆದಮೇಲೆ ಇಲ್ಲಿ ನನಗೆ ಬ್ಲೌಸ್ಗಳು ಅರ್ಜೆಂಟ್ ಕೊಡೋದಿತ್ತು. ಹಾಗಾಗಿ ಬೋಟ್ ನೆಕ್ಕನ್ನು ಕಟ್ ಮಾಡಿಕೊಂಡು ಬೋಟ್ ನೆಕ್ಕು ಬ್ಲೌಸನ್ನು ಸ್ಟಿಚಿಂಗನ್ನು ಮಾಡಿದ್ದೀನಿ. ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ಕನ್ನು ಇಟ್ಟು ಹೊಲ್ದಿರೋವಂಥದ್ದು ನೋಡ್ತಾ ಇರ್ಬೋದು. ಈ ರೀತಿ ಹೊಲ್ದಿದ್ದೀನಿ ಸ್ನೇಹಿತರೆ. ಬೋಟ್ ನೆಕ್ ಕಟ್ಟಿಂಗು ಸ್ಟಿಚಿಂಗ್ ಏನಾದರೂ ಬೇಕು ಅಂತಂದರೆ ಸುಮಾರು ವೀಡಿಯೋ ಇದ್ದೇವೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನೇನು ಅಳತೆ ಬ್ಲೌಸಲ್ಲಿ ಅಳತೆ ಬ್ಲೌಸ್ ಕೊಟ್ಟಿಲ್ಲ, ನಾನು ಸ್ಟಿಚ್ ಮಾಡಬೇಕು ಹಂಗೆ ಅವ್ರ ಬಾಡಿ ನೋಡ್ಕೊಂಡಂತ ಹೇಳಿದ್ನಲ್ವ. ಇಲ್ಲಿ ಆಲ್ರೆಡಿ ಸ್ಟಿಚಿಂಗ್ ಮಾಡಿದೆ ನಾನು. ಕಲಿಯೋಕ್ಕೆ ಬರೋಕ್ಕಿಂತ ಮುಂಚೆ ಮಾಡಿ ಇಟ್ಟಿದ್ದೆ. ಯಾಕಂತಂದರೆ ಆಮೇಲೆ ಅರ್ಜೆಂಟಿಗೆ ಅಂತಂದರೆ ಕೊಡೋಕ್ಕಾಗಲ್ಲಲ್ವ. ಅವು ಹುಡುಗಿ ಬಂದಾಳೆ ಕಲಿಯೋದಕ್ಕೆ ಅಂದರೆ ಅವ್ರ ಮುಂದೆ ಸ್ವಲ್ಪ ಕೂತ್ಕೊಳ್ಳೇಬೇಕಾಗತ್ತೆ ಹೇಳ್ಕೊಡೋದಕ್ಕೆ. ಇದು ಯಾವುದೇ ರೀತಿ ಮೆಜರ್ಮೆಂಟ್ ಇಲ್ಲ, ಹಂಗೆ ನಾನು ಅವ್ರ ಬಾಡಿನ ನಾನು ನೋಡಿಕೊಂಡು ಬ್ಯಾಕಲ್ಲಿ ಏನೂ ಬೇಡ, ಬರೀ ಪೈಪಿಂಗ್ ಅಷ್ಟೇ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ತುಂಬ ಚೆನ್ನಾಗಾಗಿದೆ ಬ್ಲೌಸು. ಯಾವುದೇ ರೀತಿ ಸ್ವಲ್ಪ ಲೂಸ್ ಆಗಿತ್ತು, ಯಾಕಂದರೆ ನಾನು ಮೆಜರ್ಮೆಂಟ್ ಕೂಡ ಇಲ್ಲ. ಮೆಜರ್ಮೆಂಟ್ ಇದ್ದರೂ ಕೂಡ ನಾನು ಒಂದೊಂದು ಸರಿ ನನ್ನದೇ ಲೂಸ್ ಆಗುತ್ತೆ ಬ್ಲೌಸು. ಅಂಥದ್ರಲ್ಲಿ ಮೆಜರ್ಮೆಂಟ್ ಇಲ್ದೇ ಸ್ಟಿಚ್ ಮಾಡಿದ್ದೀನಿ ಅಲ್ವಾ, ಸ್ವಲ್ಪ ಲೂಸ್ ಆಗಿತ್ತು. ಮತ್ತು ಲಾಸ್ಟಲ್ಲಿ ಹಿಟ್ಕೊಟ್ಟಿದ್ದೀನಿ. ಇದೊಂದು ಬೋಟ್ ನೆಕ್ ನೋಡ್ತಿರ್ಬೋದು. ಈ ರೀತಿ ಸ್ವಲ್ಪ ಲೇಸೆಲ್ಲ ಹಚ್ಚಿ ಸ್ಟಿಚ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲ. ಇದಕ್ಕೂ ಕೂಡ ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಪೈಪಿಂಗ್ ಮಾಡಿದ್ದೀನಿ ಮೇಲ್ಗಡೆ. ಹಾಗಾಗಿ ನಾನು ಲೇಸ್ ಹಚ್ಚಿಲ್ಲ, ಮಿಡ್ಲಷ್ಟೇ ಶೇಪಿಗೆ ಅಷ್ಟೇ ನಾನು ಲೇಸನ್ನು ಹಚ್ಚಿದ್ದೀನಿ. ಇದು ಅರ್ಧ ಆಗಿದೆ. ಇದನ್ನು ಇವಾಗ ಕಂಪ್ಲೀಟ್ ಮಾಡಬೇಕು ಸ್ನೇಹಿತರೆ. ಇದು ಕೂಡ.